ಸನ್ಮಾನ್ಯ ಡಿ ಆರ್ ಪಾಟೀಲ್ರವರೇ, ಹಂಗನಕಟ್ಟಿಯ ಯಾವತ್ತು ಹಿರಿಯರೇ, ದೊರಟೂರು ಮಾಲಿಂಗ್ಪುರದ ಗಣ್ಯರೇ, ಹಂಗನಕಟ್ಟಿಯ ರೈತ ಬಂಧುಗಳೇ, ಯುವಕ ಸ್ನೇಹಿತರೆ, ಈಗಾಗಲೇ ಸಹೋದರರು ಹಲವಾರು ವಿಚಾರಗಳನ್ನು ತಮ್ಮೆದುರು ಪ್ರಸ್ತಾಪ ಮಾಡಿದ್ದಾರೆ.
ಮಹೇಶ್ ಕುಲಕರ್ಣಿ ಅವ್ರ ಕೈಯಾಗ ಕೊಟ್ಟಿದ್ದು.
ಸ್ವಾಗತ ಮಾಡ್ತಾ ಸಾಹುಕಾರ ಒಂದು ಮಾತು ಹೇಳಿದರು, ಹುಲ್ಕೋಟಿ ಹೆಂಗೆ ಮಾಡಬೇಕು ಅಂಥೇಳಿ ಅವರ ಅಪೇಕ್ಷೆಯನ್ನು ನಿರೀಕ್ಷೆಯನ್ನು ವ್ಯಕ್ತ ಮಾಡಿದರು. ಆ ಮಾತಿಗೆ ನಾನು ಸ್ಪಂದಿಸಬೇಕಾಗ್ತದೆ. ಸಹೋದರರು ಅದು ಏನು ಮಾಡಬೇಕು ಅನ್ನೋದನ್ನು ನಿಮಗೂ ನನಗೂ ಕೂಡನ ಈ ಸಂದರ್ಭದೊಳಗೆ ಆದೇಶ ಮಾರ್ಗದರ್ಶನ ಎರಡು ಮಾಡಿದರು. ಮೇ ಐದನೇ ತಾರೀಕಿಗೆ ಚುನಾವಣೆ ನಡೀತಾ ಇದೆ. ಇವತ್ತು ಸೋನಿಯಾ ಗಾಂಧಿಯವರು ಅಧಿಕೃತ ಪಟ್ಟಿಯನ್ನು ಯಾರ್ಯಾರು ಎಲ್ಲೆಲ್ಲಿ ಚುನಾವಣೆಯನ್ನು ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ನಮಗೆ ಅಷ್ಟು ಹೇಳಿ ಈಗ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಹಿರಿಯರು ಏನು ನಿರ್ಣಯಿಸ್ತಾರೋ ಆ ತಾರೀಕಿನ ದಿವಸ ನಾಮಪತ್ರ ಸಲ್ಲಿಕೆ ಮಾಡ್ತೀನಿ. ನಾಮಪತ್ರ ಸಲ್ಲಿಕೆ ಮಾಡೋಕ್ಕಿಂತ ಮೊದಲು ಚುನಾವಣೆಗೆ ನಿಲ್ತೀನಿ, ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳೋದಕ್ಕೆ ಈ ಸಂದರ್ಭದಲ್ಲಿ ಇಲ್ಲಿ ಬಂದೆ. ನಾವು ಹೋದ್ಸಲೂ ಹಂಗನಕಟ್ಟಿನ ಮೊದಲನೇ ಗ್ರಾಮ ನಮ್ದು, ಈ ಸಲ ಮೊದಲನೇ ಪಂಚಾಯತಿ ಮಾಲಿಂಗ್ಪುರಕ್ಕೆ ಹೋಗಿ ಬಂದ್ವಿ ನಾವು. ಅವತ್ತು ಇಲ್ಲಿ ಹಂಗನಕಟ್ಟಿಗೆ ಬಂದು ಮಾಲಿಂಗ್ಪುರಕ್ಕೆ ಹೋಗಿದ್ದೇವೆ. ಡಿ ಆರ್ ಪಾಟೀಲ್ರ ಅವತ್ತ ನಮ್ಮ ಜೊತೆಗೆ ಒಬ್ಬರು ಇನ್ನೊಬ್ಬ ಬುದ್ಧಿವಂತ ಇವರಿದ್ದರು. ಅವರು ಡಿ ಆರ್ ಪಾಟೀಲ್ರಿಗೆ ನಿಮ್ಮ ಹಂಗನಕಟ್ಟಿ ಮುಗಿಸ್ಕೊಂಡು ಹೋಗು ಮುಂದೆ ಗದಗಿನ ಮಠ ಇವ್ರು ಏನು ಅಪ್ರೋಚ್ ಇತ್ತು, ಏನು ಇವರು ಹಂಗನಕಟ್ಟಿಯಾಗ ಒಂದು ನಿಲುವು ತಾಳಿದ್ರು, ಅದಕ್ಕೆ ತಮ್ಮ ಭಿನ್ನಾಭಿಪ್ರಾಯ ತೀವ್ರವಾದ ವ್ಯತ್ಯಾಸವನ್ನ ವ್ಯಕ್ತ ಮಾಡ್ತಾ ಇದ್ರು. ಡಿ ಆರ್ ಪಾಟೀಲ್ರಿಗೆ ಅವ್ರ ತಮ್ಮಂದ ಇಲೆಕ್ಷನ್ ಕಡೆ ಲಕ್ಷ ಇದ್ದಿದ್ದಿಲ್ಲ ಹೋದ ಸಲ. ಇಲ್ಲಿ ಹಂಗನಕಟ್ಟಿಗೆ ಬಂದಾಗ ಇಲ್ಲೇ ಎರಡು ಗುಂಪದವು, ಇವನು ಒಂದು ಮಾಡಬೇಕು, ಮನಸ್ಸು ಕೂಡಿಸ್ಬೇಕು, ಗ್ರಾಮೀಣ ಬದುಕು ಹಸನಾಗಬೇಕು ಅಂದ್ರೆ, ಹಳ್ಳಿ ಒಳ್ಳೇದಾಗಬೇಕು ಅಂದ್ರೆ, ಅಭಿವೃದ್ಧಿ ಆಗಬೇಕು ಅಂದ್ರೆ ನಾವು ಈ ಏನು ಪ್ರತಿಷ್ಠೆ ಐತಿ, ಪ್ರತಿಷ್ಠೆಯನ್ನು ಕಡಿಮೆ ಮಾಡಬೇಕು. ಎಲ್ಲರ ಮನಸ್ಸು ಒಂದು ಆದ್ರೆ ಇವೇನು ಚುನಾವಣೆಯೊಳಗೆ ಐದು ಹೆಚ್ಚು ಓಟ್ ಬರ್ತವು, ಹತ್ತು ಓಟ್ ಹೆಚ್ಚು ಕಡಿಮೆ ಆಗ್ತಾವು. ಆದ್ರೆ ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ನಾವು ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಸರಿಯಾದ ವಾತಾವರಣ ಬರ್ತದೆ, ಸರ್ಕಾರದ ಹಣ ಸರಿಯಾಗಿ ವಿನಿಯೋಗ ಆಗತ್ತೆ, ಯೋಜನೆಗಳು ಸರಿಯಾಗಿ ಜನರಿಗೆ ಮುಟ್ಸೋದಕ್ಕೆ ಸಾಧ್ಯ ಆಗುತ್ತೆ, ಗ್ರಾಮೀಣ ಬದುಕನ್ನು ಸಾಕಷ್ಟು ಎತ್ತರಕ್ಕೆ ನಾವು ತರ್ಬೋದು ಅಂತ ಹೇಳಿ ಆ ವಿಚಾರದಲ್ಲಿ ಇಲ್ಲಿ ಹಂಗನಕಟ್ಟಿಯೊಳಗೆ ಅವತ್ತು ಮನಸ್ಸು ಕೂಡಿಸುವ ಕೆಲಸದೊಳಗೆ ಅವರು ತೊಡ್ಕೊಂಡಿದ್ರು. ಅವ್ರ ಜೊತೆಗಾರರಾದವರು ಸಹಜವಾಗಿ ನಾವು ಆ ಕೆಲಸದೊಳಗೆ ತೊಡ್ಕೊಂಡಿದ್ವಿ. ನಮಗೆ ಬಹಳ ಸಮಾಧಾನ ಇತ್ತು. ನಮಗೆ ಅವತ್ತು ಕಂಡು ಬಂದಿದ್ದು ಮನಸ್ಸು ಕೂಡೋದಕ್ಕೆ ಆ ಪ್ರಕ್ರಿಯೆ ಪ್ರಾರಂಭ ಆಯಿತು ಪ್ರಾರಂಭ ಆಯಿತು ಅಂತ ಹೇಳಿದ್ರೆ ನಮಗೆ ಅನಿಸ್ತಿತ್ತು. ಆದ್ರೆ ಚುನಾವಣೆಯೊಳಗೆ ಅಂಕಿ ಹೊರಗೆ ಬಂದ ಕೂಡಲೇ ಭಾಳಷ್ಟು ಮಂದಿ ನಮ್ಮೊಳಗೆ ಇದ್ದವ್ರು ಅವ್ರಿಗೇನು ಅದ್ರದ್ದು ನೋವು ಅನ್ನಿಸ್ಲಿಲ್ಲ. ನನಗೂ ಅದೇನು ಆಯ್ತು ಮತ್ತೆಲ್ಲೇ ವ್ಯತ್ಯಾಸ ಬಂದಿರ್ಬಿಡು ಅಂತಂದು ಸುಮ್ಮನೆ ಆದೆವು. ಭಾಳ ಮಂದಿ ನಮಗೆ ಅವ್ರಿಗೆ ನೋಡ್ರಿ ಹಿಂಗಾಕವು, ನೋಡ್ರಿ ಹಿಂಗಾಕವು, ನೀವು ಅದನ್ನ ಮನ್ಸು ಕೂಡ್ಸೋದು ಅದು ಇದು ಅಂತ ಪ್ರಯತ್ನ ಮಾಡೋದು ಮಾಡಿರಲಿಲ್ಲ ಅಂತಂದ್ರೆ ಇನ್ನೂ ನಮಗೊಂದು ಐವತ್ತು ಓಟ್ ಹೆಚ್ಚಿಗೆ ಬರ್ತಿದ್ವು ಅಲ್ಲೇ ಅಂಥೇಳಿ ಅನ್ನುವ ಮಾತು ನಮಗೂ ಕೇಳಿಬಂತು. ನಾ ಅದನ್ನು ಇಲ್ಲೇ ನೀವು ಹಿಂಗೆ ಆತು ಅಂಥೇಳಿ ನನಗೆ ಈ ಚುನಾವಣೆ ಒಳಗೆ ಬಂದಾಗ ನೆನಪು ಮಾಡುವಂಥ ಸ ಉದ್ದೇಶ ಇಷ್ಟೇ. ನಾವು ಅವತ್ತು ನಮ್ಮದೇನು ಗುರಿ ಇತ್ತು, ಅವತ್ತೇನು ನಿಲುವಿತ್ತು, ನಮಗೆ ಅವತ್ತು ಎಂಬತ್ತೈದು ಓಟ್ ನಿಮ್ಮೂರಾಗ ಕಡಿಮೆ ಆದ್ರೂ ಪರವಾಗಿಲ್ಲ, ಮನಸ್ಸು ಕೂಡಿದ್ರೆ ಸಾಕು ಅಂತೇಳಿ ಅನ್ನುವ ಮನೋಸ್ಥಿತಿಗೆ ಇವತ್ತು ನಾವು ಈ ಚುನಾವಣೆಯಲ್ಲಿ ಇದ್ದೀವಿ. ಆ ಚುನಾವಣೆಗೆ ಬುದ್ಧಿ ಕಲ್ತೇವೆ ನಾವು. ಅದಕ್ಕೆ ಇಲ್ಲಿ ಯಾವಕ್ಕೆ ಹಚ್ಚಿ ನಿಮ್ಮನ್ನ ಗೆರೆ ಕೊಡಿಸಿ ಬಡ್ದಾಡ್ಸ್ಬೇಕನ್ನೋರಲ್ಲ. ಪೊಲೀಸ್ ಸ್ಟೇಷನಿಗೆ ನೀವೊಂದು ಗುಂಪು ಅವರೊಂದು ಗುಂಪು ಹೋಗ್ಬೇಕು ಅಂತೇಳಿ ಇವತ್ತಿಗೂ ಅನ್ನಂಗಿಲ್ಲ. ನಮ್ಗೆ ಇನ್ನೆರಡು ಓಟ್ ಕಡಿಮೆ ಆದ್ರೂ ಪರವಾಗಿಲ್ಲ, ಊರು ಒಂದಾದ್ರೆ ಸಾಕು ಅನ್ನುವ ಅಭಿಪ್ರಾಯದೊಳಗೆ ಇವತ್ತು ನಾವಿದ್ದೇವೆ ಅನ್ನುವಂಥ ನಿವೇದನೆಯನ್ನು ಯಾವತ್ತೂ ಊರಿನವ್ರಿಗೆ ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಬಯಸ್ತೇವೆ. ಈ ಸೊರಟೂರು ಪಂಚಾಯತ್ ಐತಲ್ಲ, ಈ ಸೊರಟೂರು ಪಂಚಾಯತಿಯನ್ನು ಅಭಿವೃದ್ಧಿಗಾಗಿ ಒಂದು ರೀತಿ ಪ್ರಯೋಗಶಾಲೆ ಮಾಡ್ದಂಗೆ ಮಾಡಕತ್ತೀವಿ ನಾವು.
ಬಿಸಿಲು ಐತೆ.
ಅದು ಲಂಬಾಣಿಯವ್ರಿಗೆ ಹೊಲ ಅದು ಹಕ್ಕು ಕೊಡಿಸೋದಿರಬಹುದು. ಈ ಭಾಗದಲ್ಲಿ ಏನು ಆ ಬಂಗಾರದ ಕಣಿಯೊಳಗೆ ನೀರೈತಿ, ಅದನ್ನು ನಾವು ನೀರಾವರಿಗೆ ಹೇಗೆ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಈಗಾಗಲೇ ಕೃಷಿ ವಿಜ್ಞಾನ ಕೇಂದ್ರದವ್ರಿಗೆ ಅದರ ಬಗ್ಗೆ ಅಧ್ಯಯನಕ್ಕಾಗಿ ಸೂಚನೆ ನೀಡಿದ್ದೇವೆ. ಸಾಮಾಜಿಕವಾಗಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನು ಕೈಗೆತ್ತಿಕೊಳ್ಳೋರು ಇದ್ದೇವೆ. ಇವು ಇವೆಲ್ಲವುಗಳ ಮೂಲಕ ಇದನ್ನೇನು ಅಭಿವೃದ್ಧಿಯ ಪ್ರಯೋಗಶಾಲೆ ಮಾಡಬೇಕು ಅಂತ ಇದ್ದೇವೆ ನಾವು. ಅದಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಕಾಂಗ್ರೆಸ್ಸಿನ ಹುರಿಯಾಳನ್ನಾಗಿ ನನ್ನ ಇಲ್ಲಿ ಈಗೇನು ನಿಲ್ಲಿಸಬಯಸ್ತಾರೆ, ನನಗೆ ತಾವು ಶಕ್ತಿ ಕೊಟ್ಟರೆ ಸಮಾಜದಲ್ಲಿ ಉತ್ತಮ ಸೇವೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಯುವಕ ಸ್ನೇಹಿತರಲ್ಲಿ ನಾನು ವಿನಂತಿ ಮಾಡ್ತೀನಿ, ಗೊತ್ತಿಲ್ಲ ನೀವು ಯಾಕೆ ಹೋದ ಸಲ ಒಂದು ಏನೋ ಗಾಳಿ ಇತ್ತು, ಆ ಗಾಳಿಯೊಳಗೆ ಹೋದ್ರಿ. ಸೇವಾ ಕ್ಷೇತ್ರದೊಳಗೆ ನಮ್ಗಿಂತ ಚಲೋ ಇದ್ದವ್ರು ಇಲ್ಲ ಇಲ್ಲ ಅನ್ನಂಗಿಲ್ಲ, ಆದ್ರೆ ನಾವು ಯಾರಿಗೂ ಕಡಿಮೆ ಇಲ್ಲ. ಯಾವುದೇ ವ್ಯತ್ಯಾಸ ಇಲ್ದನ, ಯಾವುದೇ ರೀತಿಯಾಗಿರ್ತಕ್ಕಂಥ ಜನರ ಶೋಷಣೆ ಇಲ್ಲದೆ ಸೇವೆ ಮಾಡುವಂಥ ರಾಜಕೀಯ ಕ್ಷೇತ್ರದ ಕಾರ್ಯಕರ್ತರು ನಾವು. ನಾವು ನೀವು ಬಂದಾಗ ಭಾಳ ಅಂದ್ರೆ ಒಮ್ಮೊಮ್ಮೆ ಯಾವಾಗಾರ ಸಿಕ್ಕಿರ್ಲಿಕ್ಕಿಲ್ಲ. ಸಿಕ್ಕಾಗ ನೀವು ಯಾವಾಗ ನಮ್ಮನ್ನು ಸಂಪರ್ಕಿಸಿರ್ತೀರಿ, ಯಾವಾಗ ನಿಮ್ದು ಏನಾದರೂ ಕಾರ್ಯ ಇರ್ತದೆ, ಕೆಲಸ ಇರ್ತದೆ, ಅವಾಗ ಶೋಷಣೆಗೆ ಅವಕಾಶ ಇಲ್ದಂಗೆ ನಮ್ಮ ಗ್ರಾಮೀಣ ಜನರಿಗೆ ಅವರ ಸ್ವಾಭಿಮಾನಕ್ಕೆ ಕುಂದ ಬರಲ್ಲಂಗ. ನಾವು ಬೇಕಾದವ ಬರ್ಲಿ, ಅವ ಅವ ಕೇರಿ ಅವ ಬರಲಿ, ಊರು ಗೌಡ್ ಬರಲಿ, ಸಾವ್ಕಾರ ಬರಲಿ, ಯಾರನ್ನೂ ಅವ ತಂದು ಕೆಲಸ ಪಾಪ ತ್ರಾಸ್ನ್ಯಾಗ ಬಂದನ ಅಂಥೇಳಿ ಅವನ್ನ ನಿಲ್ಲಿಸಿ ಮಾತಾಡಿದ್ರು ಸಹಿತ ನಮ್ಮ ಅಣ್ಣಾರು ನಮ್ಮ ಮೇಲೆ ಸ್ವಲ್ಪ ಕಟ್ಕಂಡೆ ನೋಡಿರ್ತಾರೆ. ನಮ್ಮ ಸಂಸ್ಕೃತಿನ ಸೊಸೈಟಿ ಕುಂತೀವಿ ಅಂದ್ರೆ ನಾವು ಗುಡಾರದ ಮೇಲೆ ಕುಂತಿದ್ವಿ ಅಂದ್ರೆ ಅವನು ಗುಡಾರದ ಮೇಲೆ ಕುಂಡಿರ್ತಾನೆ, ನಾವು ಕುರ್ಚಿ ಮೇಲೆ ಕುಂತಿರ್ತೇವೆ ಅಂದ್ರೆ ಅವನು ರೈತ ಕುರ್ಚಿ ಮೇಲೆ ಕುಂಡಿರ್ತಾನೆ. ಅವ ಒಮ್ಮೆ ಕುಂಡ್ರು ಅಂದ್ಕೂಡ ಕುಂಡಿರ್ಲಿಲ್ಲ ಅಂದ್ರೆ ಎರಡನೇ ಸಲ ಜಬರಿಸಿ ಕುಂಡ್ರಿಸ್ತೀವಿ. ಅಂದ್ರೆ ಗ್ರಾಮೀಣ ಜನರಿಗೆ ಸ್ವಾಭಿಮಾನದ ಬದುಕನ್ನು ಕೊಡೋದಕ್ಕೆ ಬಯಸುವವರು ನಾವು. ನಮ್ಮ ಕಡೆಯಿಂದ ಒಂದು ಕೆಲಸ ಆಗಂಗಿಲ್ಲ ಅಂತ ತಿಳಿರಿ, ಆ ಕೆಲಸ ಆಗ್ಲಿಕ್ಕಂದ್ರೂ ಅಡ್ಡಿಲ್ಲ, ಆದ್ರೆ ನಮ್ಮವರನ್ನ ನಾವು ಗೌರವಿಸದೇ ಇದ್ರೆ ಮತ್ತೆ ಯಾವ ಗೌರವಿಸೋ? ಶೋಷಣೆ ಮುಕ್ತವಾಗಿರ್ತಕ್ಕಂಥ ಸ್ವಾಭಿಮಾನದ ಬದುಕು ಗ್ರಾಮೀಣ ಪ್ರದೇಶದ ಆಗಬೇಕು ಅನ್ನೋದು ನಮ್ಮ ಬಯಕೆ. ಮತ್ತು ನಮ್ಮ ಜೊತೆಗೆ ನನ್ನ ಯುವಕ ಸ್ನೇಹಿತರು ಕೈ ಜೋಡಿಸ್ತಾ ಇದ್ರೆ ಯಾರು ಕೂಡ ಕೈ ಜೋಡಿಸ್ತೀರಿ? ಇರ್ಬೋದು, ನಾವು ಒಂದು ಜಾತಿಯವರು ಇರ್ಲಿಕ್ಕಿಲ್ಲ, ನಿಮಗೆ ಬೇಕಾದ ಜಾತಿಯವರು ಇರ್ಲಿಕ್ಕಿಲ್ಲ. ಏನು ಅದನ್ನ ಏನು ತೊಗೊಂಡು ಏನು ಮಾಡ್ತೀರಿ? ಏನು ಅದರಿಂದ ಏನು ಭಾರಿ ಕರ್ನಾಟಕದೊಳಗೆ ಲಾಭ ಆಗ್ಬಿಡ್ತೇನೆ? ಹೋದ ಸಲ ನೋಡಿದ್ವಲ್ಲ ನಾವು, ಐದು ವರ್ಷ ನೋಡಿದ್ವಿ.
ಅಲ್ಲೇ ಇಲ್ಲೇ ನಮ್ಮಂಥವ್ರನ್ನ ಸೋಲ್ಸಿದ್ರಿ. ಜನಾರ್ದನ್ ರೆಡ್ಡಿ ಅಂತವ್ರು ಆರಿಸಿ ಬಂದರು. ಏನು ಮಾಡಿದ್ರು? ಒಂದೂವರೆ ಲಕ್ಷ ಕೋಟಿ ರೂಪಾಯಿ, ಒಂದೂವರೆ ಲಕ್ಷ ಕೋಟಿ ರೂಪಾಯಿಯ ನಿಮ್ಮ ನಮ್ಮ ಸಂಪತ್ತು ಲೂಟಿ ಮಾಡಿದ್ರು. ಯಾರು ಲೂಟಿ ಮಾಡಿದವರು? ಕಳ್ಳರು ಕಾಕರಲ್ಲ, ಚಂಬಲ್ ಕಣಿವೆ ದರೋಡೆಕಾರರಲ್ಲ. ಕಳುವು ಮಾಡಿದವರು, ಕಳುವು ಮಾಡಿಸಿದವರು, ಲೂಟಿ ಮಾಡಿದವರು, ಸ್ಮಗಲ್ ಮಾಡಿದವರು. ಯಾರಿಗೆ ನೀವು ಮಾಲೆ ಹಾಕಿದ್ರಿ, ಯಾರಿಗೆ ನೀವು ಹೂ ಕೊಟ್ಟು ಜೈಘೋಷ ಹೇಳಿದ್ರಿ, ಯಾರ ಹಣದಿಂದ ಮೋಸ ಹೋದ್ವಿ, ಯಾರು ಸಾಮಾಜಿಕವಾಗಿ ನಮ್ಮನ್ನೆಲ್ಲ ಅತ್ತಾಗಿತ್ತಾಗ ತಿರುಗಿಸಿಬಿಟ್ರು, ಅವರ ಕಾರಣದಿಂದ ಒಂದೂವರೆ ಲಕ್ಷ ಕೋಟಿ, ಒಂದು ಲಕ್ಷದ ಐವತ್ತು ಸಾವಿರ ಕೋಟಿ ರೂಪಾಯಿಯ ನಮ್ಮ ರಾಜ್ಯದ ಸಂಪತ್ತು, ನಮ್ಮ ಸಂಪತ್ತು ಇವತ್ತ ಲೂಟಿ ಆಯ್ತು. ಇದನ್ನ ನಾ ಹೇಳ್ತೇನೆ ಅಂತ ನೀವು ಯಾರು ತಿಳ್ಕೊಬೇಡ್ರಿ. ಇದು ಹೊಟ್ಟೆ ಕಿಚ್ಚಿ ಕಾಂಗ್ರೆಸ್ನವ್ರು ಹೇಳೋದು ಅಲ್ಲಿದು. ಸಂತೋಷ್ ಹೆಗಡೆ ಲೋಕಾಯುಕ್ತ ಯಾರನ್ನ B J P J D S ಅವರ ಅಪಾಯಿಂಟ್ ಮಾಡಿದ್ರು, ಆ ಲೋಕಾಯುಕ್ತ ಹೇಳಿರ್ತಕ್ಕಂಥ ವರದಿ ಇದು. ನೀವು ಅಕಸ್ಮಾತ್ ನಾನು ಕಳಿಸಿದ್ರಿ ಅಂತ ತಿಳ್ಕೊಳ್ಳಿ, ನೀವೇನು ಮಜ ಭಾಳ ಮಾಡಕ್ಕೆ ಸಾಧ್ಯತ್ರಿ? ಭಾಳ ಅಂದ್ರೆ ನೀವು ಒಬ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಅಷ್ಟ ಹಿಂಗಾತು ಅಂತ ಮತ್ತು ಅವಾಗ ಹಿಂಗೆ ಹೇಳ್ತಿದ್ರಿ ಅಂತ. ನಾ ಏನಿಲ್ಲ ಅಂದ್ರೂ ಸಹಿತ ನೋಡ್ರಿ, ಕಳುವು ನಿಲ್ಲಿಸ್ಬೇಕಾದ್ರೆ ಭಾಳ ದೊಡ್ಡದು ಕೆಲಸ ಇರಂಗಿಲ್ಲ. ಆ ಕಳುವು ಮಾಡಿ ದಕ್ಕಿಸ್ಬೇಕಾದ್ರೆ ಭಾಳ ಶಕ್ತಿ ಬೇಕಾಗತ್ತೆ. ಕಳುವು ನಿಲ್ಲಿಸ್ಬೇಕಾದ್ರೆ ಅದು ಬೆದರ್ ಸಹಿತ ಒಮ್ಮೊಮ್ಮೆ ನಿಲ್ಲಿಸ್ತತಿ. ಆ ಕಾಲಿಲ್ದ ವಾಚ್ಮನ್ನ ಅವ್ರ ಕೈಯಾಗ ಒಂದು ಸೀಟಿ ಇತ್ತಂದ್ರೆ ನಿಲ್ಲಿಸ್ತತಿ. ಒಬ್ಬ ಪೊಲೀಸ್ ನಿಮ್ಮ ಊರಾಗ ಹಂಗ ಹಂಗಿ ಜೋಣ ಹಾಕೊಂಡು ಅಡ್ಡಾಡ್ದ ಅಂದ್ರೆ, ಕೈಯಾಗ ಬಡಿಗಿರ್ಲಿಲ್ಲ ಅಂದ್ರೆ ಹಿಂಗೆ ಅಡ್ಡಾಡ್ತಿದ್ದ ಅಂತಂದ್ರೆ ಅದ್ರ ಹೆದರಿಕೆಗಿನ ಭಯಕ್ಕನ ಸಾಕಷ್ಟು ಎಲ್ಲ ಸರಿಯಾಗಿ ನಡೆದಿರ್ತಾವ. ನಿಮ್ಮ ಪ್ರಾಮಾಣಿಕ ಜೀತದಾಳಾಗಿ ಆ ಒಂದು ಲಕ್ಷದ ಐವತ್ತು ಸಾವಿರ ಕೋಟಿ ರೂಪಾಯಿ ಏನು ದರೋಡೆ ಆತಲ್ಲ, ಆ ದರೋಡೆಯನ್ನ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ನಿಲ್ಲಿಸೋದಕ್ಕೆ ಸಾಧ್ಯ ಆಯ್ತು. ಯಾರು ನೀವು ವಿಧಾನಸೌಧಕ್ಕೆ ತೋರಿಸ್ರಿ, ಏ ಇವ ಏನಾದ್ರೂ ಸಹಿತ ಸಾರ್ವಜನಿಕ ಆಸ್ತಿನ ಕಾಪಾಡ್ತಾನಪ್ಪ ಅಂತ ಅನ್ನೋನ್ನ. ಜಗಳ ಬಂತು. ಎದಕ್ಕೆ ಜಗಳ ಬಂತು? ಕೊಡೋದ್ರಾಗ ವ್ಯತ್ಯಾಸ ಆಗೈತ್ರಿ, ಅದಕ್ಕೆ ಜಗಳ ಬಂತು. ಮತ್ತೆ ಯಾವ್ದರ ಕಾರಣಕ್ಕೆ ಜಗಳ ಬಂದ ಅವನು? ಇವತ್ತಿಗೂ ನೋಡ್ರಿ, ಅವ್ ಬಿ ಜೆ ಪಿ ಅದೇನೆ ಅಂತ ನಾವು ಮಂತ್ರಿ, ನಾನು ಬಹುತೇಕ ಕೆ ಜೆ ಪಿ ಆಗಿ ನಿಲ್ತೇನೆ ಅಂತ. ಅವ್ರು ಕೆ ಜೆ ಪಿ ಆಗ ಅವ್ರ ತಮ್ಮ ಅಲ್ಲಿ ನಾಮಿನೇಷನ್ ಫೈಲ್ ಮಾಡ್ತಿರ್ತಾನ, ನಾ ಬಿ ಜೆ ಪಿ ಆಗನ ಅದೀನಿ ಅಂತ ಹೇಳ್ತಾನೆ. ಏನು ಈ ಐದು ವರ್ಷದಾಗ ನೀವೆಲ್ಲರೂ ಗ್ರಾಮಸ್ಥರು ಬದುಕನ್ನು ನೋಡಿದ್ದೀರಿ. ಯಾಕಂದ್ರೆ ಬದುಕಿನ ಮೌಲ್ಯಗಳು, ನೀತಿ, ನಡತೆ, ಸನ್ನಡತೆ, ಸಾತ್ವಿಕ ಸಮಾಜ, ಇದೆಲ್ಲ ಇವತ್ತು ಗ್ರಾಮೀಣ ಭಾಗದಲ್ಲಿ ಮಾತ್ರ.
ಅಲ್ಲಿ ಹಳೆ ಬರೆದು ಕೊಡು.
ಈ ಸಾಹುಕಾರರು, ದೊಡ್ಡವರು ದೊಡ್ಡವರು ಅಧಿಕಾರಸ್ಥರು ಇಲ್ಲೆಲ್ಲ ಹೋದವರೆಲ್ಲ ನಿಮ್ ಯಾವ ಮೌಲ್ಯಗಳು, ಪ್ರಾಮಾಣಿಕತನ, ಇವು ಯಾವ ಲೆಕ್ಕಕ್ಕನ ಇಲ್ಲ ಇವತ್ತು.
ಹಳ್ಯಾಗ ಅವ್ನು ಹೇಳಂತ ಹಳ್ಯಾಗ ನಾವು ಬರ್ಕೊಟ್ರು ಅದು ಅವ್ರ ಕೈಯಾಗ ಕೊಡು.
ಅಂತ ಕೆಟ್ಟ ಸಮಾಜವನ್ನ ತಿಳಿಗೊಳಿಸಿ ಸಾತ್ವಿಕ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥ ನಮ್ಮ ಪ್ರಯತ್ನ ಏನೈತಿ, ಆ ಪ್ರಯತ್ನಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಬೇಕು. ಇವತ್ತು ನೋಡ್ರಿ, ಪ್ರಾಮಾಣಿಕರಾಗಿ ಕೆಲಸ ಮಾಡೋದು, ಸರಿದಾರಿಯೊಳಗೆ ಹೋಗೋದು, ಅನ್ಯಾಯ ಮಾಡಬೇಡಪ್ಪ ಅಂತ ಹೇಳೋದು, ಇವೆಲ್ಲ ಹೇಳಿದ್ರ ಆ ರಾಜಕಾರಣಿ ಬಹಳ ಅಶಕ್ತ ರಾಜಕಾರಣಿ. ಅವ ಯಾವ ನೋಡ್ಕೊಂಬಾಲೆ ಅದು ಏಟ್ ಖರ್ಚಾಗುತ್ತೆ ಕೊಡ್ತೀನಿ, ಅವನ್ ಯಾಕೆ ಕಾಳಜಿ ಮಾಡ್ತೀರಿ, ಅವ ಅವ್ನು ಹೆಂಗ್ ಮಾಡ್ಬೇಕು ಅಂತ ಗುರ್ತಿರ್ತಾಳ. ಅವತ್ತು ರಾತ್ರಿ ನಾಲ್ಕು ಕೇಸ್ ಕಳಿಸಿದ್ರೆ ಸಾಕು, ಎಲ್ಲ ಸ್ಥಾನಕ್ಕೆ ಸ್ಥಾನ ಹೊಳತೈತಿ. ಅಂದ್ರೆ ನಮ್ಮ ಹಳ್ಳಿದು ಗೌರವಗಳು ಏನು ಇವತ್ತು? ಇವತ್ತ ಗದಗಿನಾಗ ಮಾತಾಡ್ತಾರ, ಬೆಂಗಳೂರಾಗ ಮಾತಾಡ್ತಾರ, ದೊಡ್ಡ ದೊಡ್ಡ ನಗರದ ಮಾತಾಡ್ತಾರೆ. ಏ ಉತ್ತರ ಕರ್ನಾಟಕದ ಹಳ್ಳಿಗಳಂದ್ರೆ ನೀವು ಕಾಳಜಿ ಮಾಡಬೇಡ್ರಿ, ನಮಗೊಂದು ನಾಲ್ಕು ತಾಸು ಟೈಮ್ ಕೊಡ್ರಿ, ಅದಿಷ್ಟು ರೊಕ್ಕ ಬೇಕು ನೋಡಿ ಕೊಡ್ರಿ, ಅದನ್ನ ಹೆಂಗ ಹಳ್ಳಿನ ಹೊಳಿಸ್ಬಿಡ್ತೀನಿ ಅಂತ. ಹೆಂಗ್ ಹೊಳಿಸ್ತಾರೋ, ಹೆಂಗ ಅದನ್ನ ತಿರುಗಿಸ್ತಾರೋ, ಆ ತಲೆ ತಲಾಂತರವಾಗಿ ಬಡ್ದಾಡ್ಕೊಂತ ಬಂದು ಒಂದು ಓಟ್ ಹೆಚ್ಚು ಕಡಿಮೆ ಆದ್ರೆ ಒಬ್ರು ಸತ್ರ ಅಲ್ಲಿ ಆ ಪಾರ್ಟಿದು ಆ ಗುಂಪಿಂದು ಒಂದು ಓಟ್ ಕಡಿಮೆ ಆಗ್ತೈತಿ. ಒಬ್ಬ ಓಟ್ ಬಂತು ಅಂದ್ರೆ ಒಂದು ಓಟು ಮತ್ತೊಂದು ಗುಂಪಿನ ಜಾಸ್ತಿ ಆಗ್ತದೆ. ಅಷ್ಟು ಪ್ರತಿಷ್ಠೆಯಿಂದ ಬಡದಾಡುವಂತ ಈ ಗ್ರಾಮ ಭಾರತದೊಳಗ, ನಮ್ಮ ಹಳ್ಳಿಯೊಳಗ ಇವತ್ತು ಲಟ್ಕೆ ಹೊಡೆದು ಹೊಳಸ್ತೀನಿ ಅನ್ನುವಂಥವ್ರು ಈ ದಲ್ಲಾಳಿಗಳು ಹುಟ್ಕೊಂಡು ಬಿಟ್ರೆ ನಮ್ದು ಏನು ಉಳಿತೀನಿ? ರಾಜಕಾರಣಿಗಳದ್ದೇನು ಉಳಿತು, ಟೊಪ್ಪಿ ಹಾಕೋರ್ದೇನು ಉಳಿತು, ಪಟಕ ಹಾಕೋರ್ದೇನು ಉಳಿತು, ಪ್ಯಾಂಟ್ ಹಾಕಿ ಅಂಬೇಡ್ಕರ್ ಸಂವಿಧಾನ ಓದೋರ್ದು ಏನು ಉಳಿತು? ನಾನು ಇಷ್ಟೇ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಜಾಗೃತರಾಗಬೇಕು. ಜಾಗೃತರಾಗದೆ ಈ ಪ್ರಜಾಪ್ರಭುತ್ವ ಆರೋಗ್ಯವಂತ ಪ್ರಜಾಪ್ರಭುತ್ವ ಆಗೋದಿಲ್ಲ. ಆದ್ರಿಂದ ಈ ಸಣ್ಣ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮನಸ್ಸುಗಳನ್ನ ದೂರ ಸರಿಸಿ ನಮ್ಮ ಈ ಒಂದು ಉತ್ತಮವಾದ ಪ್ರಜಾಪ್ರಭುತ್ವವನ್ನು, ಆರೋಗ್ಯಕರವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವವನ್ನು ನಾವು ಸ್ಥಾಪನೆ ಮಾಡೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಮಾಡಬೇಕು. ನನಗೆ ಈ ಒಂದು ಚುನಾವಣಾ ಸಂದರ್ಭದೊಳಗೆ ಸಂಪೂರ್ಣ ಆಶೀರ್ವಾದ ಮಾಡಿ ನಿಮ್ಮ ಮತಗಳೆಲ್ಲ ನಾನು ಅಪೇಕ್ಷೆ ಮಾಡೋದು ನೂರಕ್ಕೆ ನೂರ. ಇಲ್ಲ, ನನಗೆ ಯಾರೋ ಒಬ್ರೇ ಈ ಕಾರಣಕ್ಕೆ ನಿಮಗೆ ಹಾಗೆ ಫೋಟೋ ಹಾಕಕ್ಕೆ ಆಗಂಗಿಲ್ಲ ರೀ ನಾನು ಈ ಕಾರಣಕ್ಕೆ ಅಂತಂದ್ರೆ ಆತ ಅದು ಆ ಕಾರಣ ಒಪ್ಪುವಂತಂದ್ರೆ ಆತ್ಪ ನನ್ನ ಕಡೆಯಿಂದ ನೀಗಿಲ್ಲದು, ಅದಕ್ಕೆ ನೀ ಹಾಕೋದು ಬಿಡು ಅಂತ ಹೇಳ್ತೀನಿ. ಅವಾಗ ನಿಮಗೆ ನಮ್ಗೆ ಕೂಡ ಆ ನೈತಿಕ ಹಕ್ಕು ಶಕ್ತಿ ಬರ್ತದ. ಪಾಟೀಲ್ರ, ಈ ಕಾರಣಕ್ಕೆ ನೀವು ನಮ್ಮೂರು ಇಂಥದ್ದು ಮಾಡಬೇಕಾ, ಅವಾಗ ನಾನು ನನ್ನ ಬಜೆಟ್ಟೇ ಪೂರ್ತಿ ನಿಮ್ಮ ಎದುರಿಗೆ ತೆಗೆದಿಡ್ಬೇಕಾಗತ್ತೆ. ನೋಡಪ್ಪ ಹಿಂಗೈತಿ, ಹೆಂಗೆ ಮಾಡಲಿ ಹೇಳು, ಹೆಂಗೆ ಮಾಡಲಿ ಹೇಳು ಅಂತ ನಿಮ್ ಕೂಡ ಮಾತಾಡಬೇಕು. ಆ ಕೆಲಸ ಮಾಡ್ತೀನಿ. ಆ ಹಕ್ಕು ಸಂಪಾದನೆ ತಾವು ಮಾಡ್ತೀರಿ ಈ ಮತದಾನದ ಮೂಲಕ ಅಂತ ಹೇಳಿ ನಾನು ಅಪೇಕ್ಷೆ ಮಾಡಿ ಆಶೀರ್ವಾದಕ್ಕೂ ನನ್ನ.